ವೀಕ್ಷಕರೇ, Asapa Times ಗೆ ಸ್ವಾಗತ. ಒಂದು ಗಾದೆ ಮಾತಿದೆ, ಸೈಡಲ್ಲಿದ್ದ ಕಲ್ಲನ್ನು ಎತ್ತಿ ಎದೆ ಮೇಲೆ ಇಟ್ಟುಕೊಂಡನಂತೆ ಎಂದು. ಈ ಗಾದೆ ಮಾತು ಸದ್ಯದ ಮಟ್ಟಿಗೆ ನಟಿ ಕಮ್ ಕನ್ನಡ ಪರ ಹೋರಾಟಗಾರ್ತಿ ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡರಿಗೆ ಹೇಳಿ ಮಾಡಿಸಿದಂತೆ ಇದೆ. ಯಾಕೆಂದರೆ ಅವರು ಬಿಗ್ ಬಾಸ್ ಹೋಗುವ ಮೊದಲು ಸಮಾಜದಲ್ಲಿ ತಕ್ಕ ಮಟ್ಟಿಗೆ ಗುರುತಿಸಿಕೊಂಡಿದ್ದವರು. ಸಿನಿಮಾ ನಟನೆ ಹೊರತಾಗಿ ಹೋರಾಟಗಳನ್ನು ಮಾಡುತ್ತಾ ಒಂದಿಷ್ಟು ಹೆಸರನ್ನು ಗಳಿಸಿಕೊಂಡಿದ್ದರು. ಆದರೆ ಯಾವಾಗ ಬಿಗ್ ಬಾಸ್ ಶೋಗೆ ಹೋದರು ನೋಡಿ, ಅಶ್ವಿನಿ ಮೇಡಮ್ ಎಂದು ಕರೆಯುತ್ತಿದ್ದ ಜನರು ವ್ಯತ್ಯಸ್ತ ಪದಪುಂಜಗಳಿಂದ ಹಾಡಿ ಹೊಗಳುತ್ತಿದ್ದಾರೆ. ಹಾಗಾದರೆ ಅಶ್ವಿನಿ ಗೌಡ ಬಿಗ್ ಬಾಸ್ಗೆ ಹೋಗಿದ್ದೇ ತಪ್ಪಾ? ಒಂದು ಲೆಕ್ಕದಲ್ಲಿ ಹೌದು. ಅಶ್ವಿನಿ ಗೌಡಗೆ ಹಣದ ಕೊರತೆ ಏನು ಇರಲಿಲ್ಲ ಎಂಬುದು ಅವರ ಜೀವನ ಶೈಲಿಯಿಂದ ತಿಳಿಯಬಹುದು. ಇನ್ನು ಜನಬಲ ಅದು ತಕ್ಕ ಮಟ್ಟಿಗೆ ಇತ್ತು ಕೂಡ. ಮಹಿಳಾ ಪರ ಹೋರಾಟಗಾರ್ತಿ ಎಂಬೆಲ್ಲ ಬಿರುದುಗಳು ಅವರಿಗಿದ್ದಿದ್ದರಿಂದ ಸುಮ್ಮನೆ ಅವರ ಪಾಡಿಗೆ ಹೊರಗೆ ಹೋರಾಟ ನಟನೆ ಅಂತೆಲ್ಲ ಇರುತ್ತಿದ್ದರೆ ಬಹುಶಃ ಜನರ ಮನಸ್ಸಿನಲ್ಲಿ ಅಶ್ವಿನಿ ಗೌಡ ಹಾಗೆ ಇರುತ್ತಿದ್ದರೇನೋ. ಆದರೆ ಯಾವಾಗ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟರು ನೋಡಿ, ಎಲ್ಲವೂ ಬದಲಾಯಿತು. ಮೊದಲ ವಾರ ಗಿಲ್ಲಿ ಜೊತೆ ಸ್ವಲ್ಪ ಕಿರಿಕ್ ಆದರೂ ಜನ ಅದನ್ನು ಅಷ್ಟೊಂದು ಗಾಢವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಅಲ್ಲಿಂದ ಜನ ಅಶ್ವಿನಿ ಗೌಡರ ಒಳಗಿನ ನಾನು ಎಂಬ ಅಹಮ್ಮನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಬಂದಿದ್ದರು. ಆದರೆ ಒಂದು ಮಟ್ಟಿಗೆ ಓಕೆ ಅನ್ನುವಂತೆ ಜನ ಅಭಿಪ್ರಾಯ ಕೂಡ ಇತ್ತು. ಯಾವಾಗ ತನ್ನ ಮಗನ ವಯಸ್ಸಿನ ರಕ್ಷಿತಾಳ ಜೊತೆ ಕಾದಾಟಕ್ಕೆ ಇಳಿದರು ನೋಡಿ, ಅಲ್ಲಿಂದ ಶುರುವಾಯಿತು ಅವರ ಗ್ರಹಚಾರ. ಒಂದು ಹೆಣ್ಣಾಗಿ ಅದು ಕೂಡ ಹೋರಾಟಗಳನ್ನು ಮಾಡಿಕೊಂಡು ಬಂದಿರುವ ಹೆಣ್ಣು, ತಾವೇ ಪ್ಲಾನ್ ಮಾಡಿ ಶುರು ಹಚ್ಚಿಕೊಂಡ ಪ್ರಕರಣದಲ್ಲಿ ತನ್ನ ಮಾತು ಕೇಳಲಿಲ್ಲ ಅನ್ನುವ ಕಾರಣಕ್ಕೆ ತನಗಿಂತ ಇಪ್ಪತ್ತು ವರ್ಷ ಚಿಕ್ಕ ಹುಡುಗಿಯ ಮೇಲೆ ರಾಕ್ಷಸಿ ತರ ಎಗರಾಡುತ್ತಾರೆ ಅಂದರೆ ಅವರದು ಯಾವ ಸೀಮೆಯ ವ್ಯಕ್ತಿತ್ವ ಮಾರ್ರೆ. ನಮ್ಮಿಂದಲೇ ಆರಂಭವಾಗಿದೆ ಬಿಡು ಎಂದು ಮೌನವಾಗಿದ್ದರೆ ಬಹುಶಃ ದೊಡ್ಡವರು ಆಗುತ್ತಿದ್ದರೇನೋ. ಆದರೆ ನಾನು ಅನ್ನುವ ಅಹಂಕಾರ ಅವರ ಇಷ್ಟು ವರ್ಷಗಳ ಶ್ರಮವನ್ನು ನೀರಲ್ಲಿಟ್ಟ ಹೋಮದಂತೆ ಮಾಡಿದ್ದಂತೂ ಸತ್ಯ. ಹೋದ ವಾರ ಕಿಚ್ಚನ ತಪಾರಕ್ಕೆ ಸಿಕ್ಕರೂ ಕೂಡ ಆ ಯಮ್ಮ ಸರಿ ಹೋಗಲಿಲ್ಲ. ತಾನು ಮಾಡಿದ್ದು ತಪ್ಪು ಅನ್ನುವುದನ್ನು ಮರೆತು ಇಷ್ಟೆಲ್ಲ ಆಗಲು ಕಾರಣ ಗಿಲ್ಲಿ ಅನ್ನುವ ರೀತಿಯಲ್ಲಿ ಮೊನ್ನೆಯ ನಾಮಿನೇಷನ್ ಅಲ್ಲಿ ಮಾತನಾಡಿದ್ದಾರೆ. ಮಾತ್ರವಲ್ಲ, ಕಿಚ್ಚನ ಚಪ್ಪಾಳೆಯನ್ನು ಹೇಗೆ ಪಡೆಯಬೇಕು ಅಂತ ಗೊತ್ತು, ಫೈನಲ್ಗೆ ಹೇಗೆ ತಲುಪಬೇಕು ಅನ್ನುವುದು ಗೊತ್ತು ಅಂದಿದ್ದು ಆ ಮಹಿಳೆಯರಿಗೆ ಎಷ್ಟೊಂದು ದುರಹಂಕಾರ ತುಂಬಿಕೊಂಡಿದೆ ಎಂದು ತೋರಿಸುತ್ತದೆ. ಬಹುಶಃ ಅವರು ಈಗ ಮನೆಯಿಂದ ಹೊರಗೆ ಬಂದಿದ್ದರೆ ಯಾಕಪ್ಪ ಬಿಗ್ ಬಾಸ್ಗೆ ಹೋದೆ ಅಂತ ತಲೆ ಮೇಲೆ ಕೈ ಇಡುವುದಂತೂ ಗ್ಯಾರಂಟಿ. ಒಂದು ಲೆಕ್ಕದಲ್ಲಿ ಬಿಗ್ ಬಾಸ್ ವ್ಯಕ್ತಿತ್ವಗಳ ಆಟ ಕೂಡ ಹೌದು. ಯಾಕೆಂದರೆ ಬಿಗ್ ಬಾಸ್ ಹೋಗುವ ಮೊದಲು ಕೆಲವರು ತಮ್ಮ ಪ್ರತಿಭೆಗಳಿಂದ ತುಂಬಾನೇ ಹೆಸರು ಮಾಡಿರುತ್ತಾರೆ. ಆದರೆ ಒಳಗೆ ಹೋಗಿ ತಮ್ಮ ನಿಜ ಬಣ್ಣವನ್ನು ತೋರಿಸಿ ಅದೆಲ್ಲವನ್ನು ಕಳೆದುಕೊಳ್ಳುತ್ತಾರೆ. ಇನ್ನೊಂದು ಕ್ಯಾಟಗರಿ, ಬಿಗ್ ಬಾಸ್ ಹೋಗುವ ಮೊದಲು ಜನರಿಂದ ತಿರಸ್ಕೃತಗೊಳ್ಳುತ್ತಾ ಟ್ರೋಲ್ ಆಗುತ್ತಾ ಇರುತ್ತಾರೆ. ಆದರೆ ಆ ಮನೆಯೊಳಗೆ ಹೋದ ನಂತರ ಅವರ ವ್ಯಕ್ತಿತ್ವ ನೋಡಿ ಜನ ತಲೆ ಮೇಲೆ ಹೊತ್ತು ಮೆರೆಸ್ತಾರೆ. ಉದಾಹರಣೆಗೆ ಡ್ರೋನ್ ಪ್ರತಾಪ್ ಅವರನ್ನು ತೆಗೆದುಕೊಳ್ಳಿ. ಬೇರೆ ಯಾರಾದರೂ ಆಗಿರುತ್ತಿದ್ದರೆ ಬಹುಶಃ ಬದುಕು ಮುಗಿಸಿ ಬಿಡುತ್ತಿದ್ದರು ಅನ್ನಿಸುತ್ತದೆ. ತಮ್ಮ ಸುಳ್ಳಿನಿಂದ ಹುಟ್ಟಿ ಬೆಳೆದ ಊರು, ತಂದೆ ತಾಯಿಯಿಂದ ದೂರವಾಗಿ ಬದುಕುತ್ತಿದ್ದವರು. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ವಾರದಲ್ಲಿ ತಾನು ಅನುಭವಿಸಿದ ಅವಮಾನಗಳಿಂದ ಕಣ್ಣೀರು ಹಾಕಿ ಅಕ್ಷರಶಃ ಇಡೀ ಕರುನಾಡನ್ನು ಕಣ್ಣೀರಲ್ಲಿ ಮುಳುಗಿಸಿದರು. ನಂತರ ಏನಾಯ್ತು ಹೇಳಿ?
ವಿನಯ್ ಗೌಡ, ಸಂಗೀತರಂತಹ ಘಟಾನುಘಟಿಗಳನ್ನು ಹಿಂದಿಕ್ಕಿ ಬಿಗ್ ಬಾಸ್ ರನ್ನರ್ ಅಪ್ ಆಗಿದ್ದರು. ಮಾತ್ರವಲ್ಲ, ಈಗ ಸಮಾಜದಲ್ಲಿ ಒಂದೊಳ್ಳೆಯ ಸ್ಥಾನಮಾನಗಳನ್ನು ಗಳಿಸಿಕೊಂಡು ಕುಟುಂಬದ ಜೊತೆ ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ಈಗಿನ ಸೀಸನ್ ನಲ್ಲಿ ರಕ್ಷಿತಾ ಶೆಟ್ಟಿ ತನ್ನದೇ ಶೈಲಿಯ ಮಾತು ಹಾವಭಾವದಿಂದ ಟ್ರೋಲ್ ಆಗುತ್ತಿದ್ದವರು. ಬಿಗ್ ಬಾಸ್ ಮನೆಗೆ ಬಂದು ಒಂದೇ ದಿನದಲ್ಲಿ ಎಲಿಮಿನೇಟ್ ಆದ ಕ್ಷಣದಿಂದ ಅವರ ಬಗೆಗಿನ ಅಭಿಪ್ರಾಯ ಬದಲಾಗತೊಡಗಿತ್ತು. ಬಿಗ್ ಬಾಸ್ ಮನೆಗೆ ಮರಳಿದ ನಂತರವಂತೂ ಆಕೆಯ ಆಟ, ಮಾತುಗಾರಿಕೆ, ಸ್ಪಷ್ಟ ನಿಲುವು, ನಾಮಿನೇಷನ್ ಅಲ್ಲಿ ಕೊಡುವ ಕಾರಣಗಳು ಮಾತ್ರವಲ್ಲದೆ ಸತ್ಯ ಅಂತ ಬಂದಾಗ ಯಾರಿಗೂ ಬಗ್ಗದೆ ಕುಗ್ಗದೆ ನಿಂತು ಹೋರಾಡುವ ಎದೆಗಾರಿಕೆ ಜೊತೆಗೆ ಅಹಂ ಇಲ್ಲದ ಮುಗ್ಧ ವ್ಯಕ್ತಿತ್ವ, ಇದೆಲ್ಲವೂ ಆಕೆಯನ್ನು ಇಡೀ ಕರುನಾಡು ಟಗರು ಪುಟ್ಟಿ ಎಂದು ಎತ್ತಿ ಮುದ್ದಾಡುವಂತೆ ಮಾಡಿದೆ. ಬಹುಶಃ ರಕ್ಷಿತಾ ಬಿಗ್ ಬಾಸ್ಗೆ ಬಾರದೇ ಇರುತ್ತಿದ್ದರೆ ಟ್ರೋಲ್ ಪೇಜ್ ರೀಲ್ಸ್ಗೆ ಸೀಮಿತ ಆಗುತ್ತಿದ್ದರೇನೋ. ಆದರೆ ಬಿಗ್ ಬಾಸ್ ವೇದಿಕೆ ಅವರ ವ್ಯಕ್ತಿತ್ವ ಮತ್ತು ಪ್ರತಿಭೆಯನ್ನು ಇಡೀ ಕರ್ನಾಟಕಕ್ಕೆ ತಿಳಿಸಿಕೊಟ್ಟಿದೆ. ಇನ್ನು ರಕ್ಷಿತಾ ವಿರುದ್ಧ ಅಶ್ವಿನಿ ಗೌಡ ಬಳಸಿದ ಎಸ್ ಕೆಟಗರಿ ಎಂಬ ಪದದ ವಿರುದ್ಧ ಹೈಕೋರ್ಟ್ ವಕೀಲ ಪ್ರಶಾಂತ್ ಮಿತ್ತಾಲ್ ಬಿಡದಿ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದು, ಇದು ಜಾತಿ ನಿಂದನೆ ಮತ್ತು ವ್ಯಕ್ತಿತ್ವ ನಿಂದನೆ ಎಂದು ಹೇಳಿದ್ದಾರೆ. ಎಲ್ಲಾ ಬೆಳವಣಿಗೆಗಳು ಅಶ್ವಿನಿ ಗೌಡರ ಬಿಗ್ ಬಾಸ್ ಹಾದಿಯನ್ನು ಇನ್ನಷ್ಟು ಕಠಿಣಗೊಳಿಸುತ್ತದೆ ಎಂದು ಹೇಳಬಹುದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಕೆಲವರು ತಮ್ಮನ್ನು ತಾವು ದೊಡ್ಡ ಸೆಲೆಬ್ರಿಟಿಗಳು ಎಂದು ಅಂದುಕೊಂಡವರ ಮನಸ್ಸಿನೊಳಗೆ ರಕ್ಷಿತಾ ಅಂದರೆ ಅದೇನೋ ತಾತ್ಸಾರ ಮನೋಭಾವನೆ. ಉದಾಹರಣೆಗೆ, ಬೇರೆ ಯಾರು ಏನೇ ಕಾರಣ ಕೊಟ್ಟರೂ ಸುಮ್ಮನಿರುವ ಸ್ಪರ್ಧಿಗಳು ರಕ್ಷಿತಳ ಪ್ರತಿ ಮಾತಿಗೂ ಸಿಡಿದು ಬೀಳುತ್ತಾರೆ. ಮೊನ್ನೆಯ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾವ್ಯ ಮತ್ತು ರಕ್ಷಿತಾ ಸೇಮ್ ಟು ಸೇಮ್ ಕಾರಣವನ್ನು ಕೊಟ್ಟು ರಶಿಕಾ ಶೆಟ್ಟಿಯನ್ನು ನಾಮಿನೇಟ್ ಮಾಡಿದರು. ಆದರೆ ಅವರು ಹಾರಾಡಿದ್ದು ಮಾತ್ರ ರಕ್ಷಿತಾ ಶೆಟ್ಟಿಯ ವಿರುದ್ಧ. ಸದಾ ಆಂಟಿಗಳ ಜೊತೆ ಗಂಟೆಯಾಗಿ ನಿಲ್ಲುತ್ತಾ ಬಕೆಟ್ ಹಿಡಿಯುವ ಕಾಕ್ರೋಚ್ ಸುಧೀರ್ ನಿನ್ನೆ ರಕ್ಷಿತಾಳಿಗೆ ಸೆಡೆ ಅನ್ನುವ ಪದವನ್ನು ಬಳಸಿದ್ದಾರೆ. ಆಕೆಗೆ ಅದರ ಅರ್ಥ ಮತ್ತು ಯಾಕೆ ಬಳಸುತ್ತಾರೆ ಎಂದು ಗೊತ್ತಿಲ್ಲ ಅನ್ನಿಸುತ್ತದೆ. ಇಲ್ಲದಿದ್ದರೆ ಜಿರಳೆಯನ್ನು ಅಪ್ಪಚ್ಚಿ ಮಾಡಿ ಬಿಡುತ್ತಿದ್ದಳು. ಬಹುಶಃ ಕಿಚ್ಚ ಸುದೀಪ್ ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡದ ಹೊರತು ಇಂಥದ್ದೆಲ್ಲ ನಿಲ್ಲಲ್ಲ ಅನಿಸುತ್ತದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ವಿಡಿಯೋವನ್ನು ಶೇರ್ ಮಾಡಿ, ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.